ಹಾ
ನೀನು ಹೀಗೆ ವಸಂತಿಗೆ ಒಂದೊಂದನ್ನೇ ಕೊಟ್ಟು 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 ನೀನು ವಸಂತಿಗೆ ವಾಂತಿ ಬರುವಾಗೆ ಮಾಡ್ತೀಯಾ?
ಹಾ ಹಾ ಗುಲಾಬಿ ಸಹ ವಾಂತಿ ಬರ್ತದ? ಎಂತ ಬಾರ್ ಮಾರೆ?
ನೀನು ಇಷ್ಟು ಗುಲಾಬಿ ಹೂ ಕೊಡುವಾಗ ಅವಳ ಮನೆಯಲ್ಲಿ ಅವಳ ಅಪ್ಪ ಸತ್ತಿದಾನ.
ಇಲ್ಲ, ಜೀವನದಲ್ಲಿದ್ದಾನೆ, ಇಲ್ಲಿದ್ದಾನೆ.
ಎಲ್ಲಿದ್ದಾನೆ?
ಭಾರತ ಮಾತೆಯ ತನು ಜಾತಿ, ಜಯ ಹೇ ಕರ್ನಾಟಕ ಮಾತೆ.
ಏ ಬುಲ, ಎಂತ ಅವಸ್ಥೆಯ ನಿಂದು?
ಎಂತ
ಹೋದ ವಾರದಲ್ಲಿ ಶಾಲೆಗೆ ಬರ್ಲಿಲ್ಲ, ಈ ವಾರದಲ್ಲಿ 2 ದಿನ ಶಾಲೆಗೆ ಬಂದು ಏನು ಕತೆ ನಿಂದು?
ಕತೆ ಅಂತ ಸರ, ಕತೆ ಸತ್ಯನಾರಾಯಣ ದೇವರದ್ದು ಕತೆ, ನನ್ನ ಕತೆ ಅಂತ ಸೆಲ್ಲ. ನೋಡಿ ಟೀಚ, ಹೋದ ಕಡೆಗೆ ಹೋಗುತ್ತಾ ಇದ್ದರೆ ಅದು ಸಸಾರಲ್ಲವ, ಅದಕ್ಕೆ ನಾನು ಅಪರೂಪಕ್ಕೆ ಬರುವುದು. ಆಗ ನಮಗೆ ಸ್ವಲ್ಪ ಮರ್ಯಾದೆ ಜಾಸ್ತಿ ಅಲ್ವಾ, ಅದಕ್ಕೆ. ನೋಡಿ ಈಗ ನೀವು ಕೇಳಿದಿರಿ ಏನು ಬರ್ಲಿಲ್ಲ ಅಂತ. ಯಾವಾಗಲೂ ಬರ್ತಿದ್ರಿ, ನೀವು ಕೇಳ್ತಿದ್ದೀರಾ? ಇಲ್ಲ ಅಲ್ಲ, ಅದಕ್ಕೆ ನಾನು ಅಪರೂಪಕ್ಕೆ ಬರುದು. ಮತ್ತೆ ನನ್ನ ತಂದೆ ಹೇಳ್ತಾರೆ ಹೋದ ಕಡೆಗೆ ಹೋಗಬೇಡ, ಅನುಭವ ಸಿಗುವುದಿಲ್ಲ, ಕಮ್ಮಿ ಆಗ್ತದೆ ಅಂತ. ಅದಕ್ಕೆ ನಾನು ಅನುಭವ ಸಿಗ್ಲಿಕ್ಕೋಸ್ಕರ ಬೇರೆ ಬೇರೆ ಕಡೆಗೆ ಹೋಗುದು. ನಿಮಗೆ ಅರ್ಥ ಆಯ್ತಾ? ನಿಮಗೆ ಅರ್ಥ ಆಗ್ಲಿಲ್ಲ, ಮತ್ತೆ ನೀವು ಮಾಡಿದ ಪಾಠ ನಮಗೆ ಹೇಗೆ ಅರ್ಥ ಆಗುದು?
ಅಯ್ಯೋ, ಈ ಹುಡುಗನಿಗೆ ದೇಹ ಮಾತ್ರ ಬೆಳೆದಿದೆ ಹೊರತು ಬುದ್ಧಿ ಬೆಳೆಲಿಲ್ಲ.
ಅಪರೂಪ ಬಂದಾಗ ಒವು ಕ್ಲಾಸಿಂದ ಗೊತ್ತಾಗುದು ಸಾವು.
ಓ, ಬಂದ್ರಲ್ಲ ಅಧ್ಯಕ್ಷರು.
ವಾ ಅಬ್ಬ, ಈಗ ನಾನು ಪಿರ್ಕಿ.
ಓ ಟೈಸನ್ ಕೋಳಿ, ಬಾಯಿಲಿ ಬಾಯಿಲಿ.
ಹಾ, ಎಂತ ಎಂತ
ನಾನು ಮೇಷ್ಟಿಲ್ಲಿ ನಿಂತಿದ್ದೇನೆ, ನೀನ್ ನಿನ್ನಷ್ಟಕ್ಕೆ ಬರ್ತೀಯ, ನಿನ್ನಷ್ಟಕ್ಕೆ ಹೋಗ್ತೀಯ, ನನ್ನ ಹತ್ರ ಕೇಳಲಿಕ್ಕಿಲ್ವಾ?
ನೀವು ಮಾತ್ರ? ಹಾ, ನೀವು ಮಾತ್ರ ನನ್ನನ್ನು ಅರ್ಥ ಮಾಡಿಕೊಳ್ಳಿ ಮಾಸ್ಟ್ರೇ. ನಾನು ಇವತ್ತು ಬಂದದ್ದೇ ನಿಮ್ಮ ನಸಿಬು. ಒಂದ್ ಮೇಲೆ ಪುಸ್ತಕದ ದುನ್ನ, ಒಂದ್ ಮೇಲೆ ತಲೆಯಲ್ಲಿ ನಾನಾ ತರದ ಆಲೋಚನೆಗಳು, ಇದನ್ನೆಲ್ಲ ಹೊತ್ತುಕೊಂಡು ಬರುವಾಗ ನನ್ನ ಜೀವಕ್ಕೆ ಆಯಾಸ ಅಂತ ಇಲ್ವಾ?
ಆಹಾ
ನಾನು ಅಲ್ಲಿಂದೇ ಬರುವುದು, ಮಾಸ್ಟರ್ ಒಳಗೆ ಬರ್ಬೋದಾ ಅಂತ ನೀವು ಪಾಠ ನಿಲ್ಲಿಸುವುದು, ಅದು ಸಮಯ ಹಾಳಲ್ಲ.
ಆಹಾ,
ನಿಮಗೆ ಸಮಯ ಆದಷ್ಟು ಒಳ್ಳೇದು, ನಷ್ಟ ನಮ್ಮ ಸರ್ಕಾರಕ್ಕೆ ಅಲ್ಲ.
ಚುಪ್, ಬಾಯಿಲಿ ಬಾಯಿಲಿ.
ಅಂತ.
ಸತ್ಯವನ್ನು ಹೇಳ್ಬೇಕು, ಸತ್ಯವನ್ನು ಬಿಟ್ಟು ಸುಳ್ಳನ್ನು ಹೇಳಬಾರ್ದು ನೀನು.
ಹಾ, ನಾನು ಸುಳ್ಳು ಹೇಳುದಿಲ್ಲ.
ನಮ್ಮ ಶಾಲೆ ಅಂಗಳದಲ್ಲಿ ಒಂದು ಗುಲಾಬಿ ಹೂ ಇತ್ತು, ಅದನ್ನು ನೀನು ಕೀಳಿ ತೆಗೆದಿದ್ದೆ ಅಂತ ನನಗೆ ಪಂಚಮಿ ಹೇಳಿದ್ಲು.
ಹ್ಮ್ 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 ಹ್ಮ್
ಆ ಗುಲಾಬಿ ಹೂ ಎಲ್ಲಿಗೆ ಹೋಯಿತು?
ಅದ ನಾನು ವಸಂತಿಗೆ ಕೀಲಿ ಕೊಟ್ಟೆ.
ನೀನು ವಸಂತಿಗೆ ಕೀಳಿ ಕೊಟ್ಟಿದ್ಯಾ?
ಹಾ
ನೀನು ಇವತ್ತು ವಸಂತಿಗೆ ಗುಲಾಬಿ ಹೂ ಕೇಳ್ತಾಳೆ ಅಂತ ಕೀಳಿ ಕೊಟ್ಟಿದ್ದಿ, ನಾಳೆ ಕೇಳ್ತಾಳೆ ನೀನು ಕೊಡ್ತಿ, ನಾಳ್ದು ಸೂರ್ಯಕಾಂತಿ ಕೇಳ್ತಾಳೆ ಅದನ್ನು ಕೊಡ್ತಿ.
ಹಾ ಹೋ ಹಾ ಹೋ ಹಾ
ನೀನು ಹೀಗೆ ವಸಂತಿಗೆ ಒಂದೊಂದನ್ನೇ ಕೊಟ್ಟು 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 ನೀನು ವಸಂತಿಗೆ ವಾಂತಿ ಬರುವಾಗೆ ಮಾಡ್ತೀಯಾ?
ಹಾ ಹಾ ಗುಲಾಬಿ ಸಹ ವಾಂತಿ ಬರ್ತದ? ಎಂತ ಬಾರ್ ಮಾರೆ?
ನೀನು ಇಷ್ಟು ಗುಲಾಬಿ ಹೂ ಕೊಡುವಾಗ ಅವಳ ಮನೆಯಲ್ಲಿ ಅವಳ ಅಪ್ಪ ಸತ್ತಿದಾನ.
ಇಲ್ಲ, ಜೀವನದಲ್ಲಿದ್ದಾನೆ, ಇಲ್ಲಿದ್ದಾನೆ.
ಎಲ್ಲಿದ್ದಾನೆ?
ಉಂಗಿಲ್ಲಪ್ಪ ಅಮ್ಮ ಗೊತ್ತು ನಿಂಗೆ.
ಮಕ್ಕಳೆಲ್ಲ ಗುಲಾಬಿ ಹೂ ತೆಗೀರಿ.
ಲಕ್ಕ ಲಂಚ ರಜ ಅಂತ ಆಗಬಿಡು ರಜ ಅಂತ.
ಹಾ, ಪುಸ್ತಕ ತೆಗೀರಿಯಾ?
ಹಾ,
ಬುಲ್ಲ ಬುಲ್ಲ ಏ ಬುಲ್ಲ ಬಲರಾಮ ಓ ಬಿದೈ ಬಲರಾಮ.
ನಾ ಹೋಗಿಲ್ಲ.
ಓ
ದಾದದಿ ಯಾಪ?
ಲಂಡನ್ ಹಿಡ್ದು ಮುನ್ನನ್ನೇ ಬರ್ಪೆರ್ಗೆ ಗೊತ್ತುಜಿ ಅಂಡ ಬರ್ಪೆರ್ಗೆ.
ನಬೆ ನಿಕ್ಯಾನು ಬಂದ್ಮೇಲೆ ರಜೆ ಬರ ಅಂತಿರತ್ತ.
ಓ ನಿಂಪೆಜು ಮಾರ ಮಲ್ಲೆಜ್ಜಿ ನಿನ್ನ ಪೊಪ್ಪ ಪಿತ್ತಿ ಮಾಸ್ಟರ್ ಬರ್ತಾರೆ, ರಜೆ ಮಾಡ್ತೀರಿ.
ಗುಲಾಬಿ ಹೂವಿನಿಂದ ಆಗುವ ಪರಿಣಾಮವೇನು ಮಕ್ಕಳೇ?
ಬಲ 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 ಬಲ.
ಇದೆಲ್ಲಿಗೆ?
ಬರ್ತೇನೆ ಆಯ್ತಾ? ಹಾ ಬರ್ತೇನೆ.
ಓ ಬಾ ಇಲ್ಲಿ ಬುಲ್ಲ.
ಎಂತ ಮಾರ,
ಏನಾ ನೀನ್ ನಿನ್ನಷ್ಟಕ್ಕೆ ಬರುದು, ನಿನ್ನಷ್ಟಕ್ಕೆ ಹೋಗುದು, ನನ್ನ ಹತ್ರ ಕೇಳಲಿಕ್ಕಿಲ್ವಾ?
ನಿಮ್ಮ ಹತ್ರ ಎಂತ ಕೇಳುವುದು? ನನಗೆ ಸ್ವಲ್ಪ ಅರ್ಜೆಂಟ್ ಉಂಟು. ನನ್ನ ತಾಯಿ ಉಂಗಿಲ ಕೊಟ್ಟಿದ್ದಾರೆ, ಮಲ್ಲಿಗೆ ತೋರಿಸ್ಬೇಕು. ಎಲ್ಲ ನಿಮ್ಮದು ಕೇಳಿದ್ರೆ ಕೂತ್ರೆ ಜ್ವರ ಬಂದಿತ್ತು. ಯಾರಿಗಾದ್ರೆ ಬರ್ಲಿಕ್ಕೆ ಮನಸ್ಸಿದ್ರೆ ಬನ್ನಿ ಆಯ್ತಾ? ಬರೋದು ನಿಮ್ಮ ಇಚ್ಛೆ. ಬರ್ತೇನೆ.
ಓ, ಇದು ನನ್ನ ಹಣೆ ಬರವಾ?
ಮತ್ತೆ ಎಂತ?
ಇದು ನನ್ನ ಜನ್ಮವಾ? ಶಿ ಸಾಯ್ಲಿ ಆಚೆ. ನಾವೀಗ ಇಲ್ಲಿದ್ದೇವೆ ಮಕ್ಕಳೇ.
ಮೊನ್ನೆ ಎಂಕಲದಲ್ಲ ಬಣ್ಣ
ವಾ ಪಾಕಿರ್ ಮಾಮ್.
ಬುಲ್ಲ
ಕಣಪೆ.
ತಾನೆ ರತ್ನಾಕರ ಮಾಸ್ಟರ್ನ ಮಗೆ ತಾಯಿ.
ಯಾನೇ ಗೊತ್ತಾಂಡೆ ಕರೆ ನಮಗೆ ತಾಪತ್ರೆ.
ಮಾಲಿಂಗನ ಪುಲ್ಯತದೆ.
ಆ ಅಂದು ಮಲ್ಲಿ.
ಇಂಚು
ಇಂಚಿ ಬಲೆ ಇಂಚಿ ತುಲೆ ಎಂಚಿನ ಜೀವ ಮಾಮ ಇರ್ನ ಎಂಚ ಉಲ್ಲದಿ ಕಣಕದಲ ಕೊಲ್ಲಾರು.
ಇಂಚಿ ತುಲೆ ಮಾಮು.
ಅಂಚ ಯೋಗ ಮಲ್ತದ ದೀತೆಂಬೆ ಜೀವನು.
ಒಕ್ಕಲಿ
ಅವೇ ಈತ್ ಬ್ರಾಂಡಲ್ ಒಂಜೆ ಒಂಜಿ ತರಕುಜಲ್ ಪರ್ನಿಜಿರ್ನ.
ಅಂಚ ಸಾಂಕದಂಬೆ ಈ ಕುಜಾಲು.
ಸಾವು.
Talkies ಆ್ಯಪ್ ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ Talkies ಆ್ಯಪ್.